ಇವತ್ತು ಕೌಂಟಿಂಗ್ ಆಗೋದು ಅಥಣಿ ಮತ್ತು ರಾಯಬಾಗ್ ಮತ್ತು ರಾಮದುರ್ಗ, ಈ ಮೂರೂ ಕೌಂಟಿಂಗ್ ಆಗಿ ಘೋಷಣೆ ಅಧಿಕೃತವಾಗಿ ಮಾಡ್ತಾರೆ. ಇನ್ನು ಉಳಿದಂಥ ಬೈಲಹೊಂಗಲ್, ಕಿತ್ತೂರು ಮತ್ತು ನಿಪ್ಪಾಣಿ, ಹುಕ್ಕೇರಿ ಈ ನಾಲ್ಕು ಕೌಂಟಿಂಗನ್ನು ಮಾಡ್ತಾರೆ. ನಮ್ಮ ಎದುರಿಗೇನ ಕೌಂಟಿಂಗನ್ನು ಮಾಡ್ತಾರೆ. ಆದರೆ ಈ ನಾಲ್ಕು ತಾಲೂಕಿಗೆ ಸಂಬಂಧಪಟ್ಟಕ್ಕಂಥ ಕೋರ್ಟ್ನ ಆದೇಶ ಪ್ರಕಾರ ಕೆಲವಷ್ಟು ನಾಲ್ಕಾರು ನಾಲ್ಕಾರು ಮತಗಳು ಕೋರ್ಟಿನ ಮಾರ್ಗದರ್ಶನ ಪ್ರಕಾರ ಇವತ್ತು ದಿವಸ ಮತದಾನ ಆಗಿದೆ. ಬಟ್ ಅದನ್ನ ಬ್ಯಾಲೆಟ್ ಬಾಕ್ಸನ್ನು ಬೇರೆ ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಮೇನ್ ಬಾಕ್ಸ್ ಏನಿದೆ ಅದನ್ನು ಕೌಂಟಿಂಗ್ ಮಾಡಿ ಎಷ್ಟು ಯಾರಿಗೆ ಬಂದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ನಂತರ ಈ ನಡೆದಂಥ ಚುನಾವಣೆ ಪ್ರಕ್ರಿಯೆಯನ್ನು ಮಾಹಿತಿಯನ್ನು ಕೋರ್ಟಿಗೆ ಕೊಟ್ಟ ನಂತರ ಕೋರ್ಟು ಏನು ನಿರ್ದೇಶನವನ್ನು ಕೊಡ್ತದೆ ಅದನ್ನು ಬರುವ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಆ ಬ್ಯಾಲೆಟ್ ಬಾಕ್ಸನ್ನು ಓಪನ್ ಮಾಡೋದ್ರ ಮುಖಾಂತರ ಒಟ್ಟಾಗಿರ್ತಕ್ಕಂಥ ಮತಗಳ ಎಣಿಕೆಯನ್ನು ಸಂಪೂರ್ಣ ಮಾಡಿ ಯಾರು ಎಷ್ಟು ಮತದಿಂದ ವಿಜಯ ಆದರು ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಹೇಳ್ತಾರೆ.
ಅಧಿಕಾರದ ಗದ್ದಿಗೆ ತಮಗೆ ಬರುತ್ತೆ ಅಂತ ಸರ್.
ಹಾಂ
D C C bank
D C C bank
ಹಾಂ
ಅಧಿಕಾರದ ಗದ್ದಿಗೆ ಸರ್ ತಮಗೆ ಬರೋ ವಿಶ್ವಾಸ ಇದೆ ಅಂತ.
ಹೌದು, ಮತ್ತೆ ಈಗ ಓಡಾಕ ನಿಂತಾರಂದ್ರೆ ಫಸ್ಟ್ ನಾನೇ ಬರ್ತಂತ ನೆಕ್ಕಿದಾಗ ನಿಲ್ತಾನು, ಅದೀಗ ನಾ ಆಶೆ ಬರುತ್ತನು.
ನೀವಂತ ಸರ್ ಓದಿಲ್ಲ ಸರ್,
ಅಲ್ಲ, ನೀವು ಓಡ್ತೀರಿ,
ಹಾಂ,
ನಿಮ್ಮ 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 ಬೆಂಬಲ, ನಿಮ್ಮ ಪ್ಯಾನಲ್.
ನಿಮ್ಮ ನಿಮ್ಮ ಜೊತೆ ಯಾರ್ಯಾರು ಓಡ್ತಾರೆ?
ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿ, ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿಯನ್ನು Belagavi ಜಿಲ್ಲಾ ರೈತರ ಹಿತದೃಷ್ಟಿಯಿಂದ ಹಿಡಿತದ, ಅದು ಆತ್ಮವಿಶ್ವಾಸ ನನಗೆ.
ಅದ್ರ ನೇತೃತ್ವ ನೀವೇ ವಹಿಸ್ತೀರಾ ಸರ್?
ಹಾಂ,
ಅದ್ರ ನೇತೃತ್ವ ನೀವೇ ವಹಿಸ್ತೀರಾ?
Belagavi ಜಿಲ್ಲೆಯ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಒಂದು ಆಯ್ಕೆ ನಡೀತದೆ.
ಸರ್, ನಲವತ್ತೈದು ಮೊದಲೇ ಬಾರಿ ಎಲೆಕ್ಷನ್ ಸರ್ ಇದು ನಿಮ್ಮ ಡಿ ಸಿ ಸಿ ಬ್ಯಾಂಕ್ ನೀವು ನಿಮ್ಮ ಕ್ಷೇತ್ರದ.
ಹಾಂ, ಅದನ್ನು ಅದನ್ನು ಚಲೋ ಕೇಳಿದಿ. ಯಾಕಂದರೆ ಮೊದಲನೇದು ಬಹುಶಃ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಾನು ಮೊದಲನೇ ಚುನಾವಣೆಯನ್ನು ಮಾಡಿದ್ನಿ. ಎಂಬತ್ತಾರರಲ್ಲಿ ನನ್ನ ವಿರುದ್ಧ ಮೆಟಗುಡ್ ಅಂತ ಬೈಲುಂಗಲ್ದವ್ರು ನಿಂತಿದ್ರು. ಅವಾಗ ಒಂದು ನೂರ ಒಂದು ಓಟ್ ನನಗೆ ಬಿದ್ದಿದ್ದು, ಅವ್ರಿಗೆ ನಲ್ವತ್ತು ಬಿದ್ದಿದ್ದು. ಅದು ಚುನಾವಣೆ ಆದ ನಂತರ ಇಲ್ಲಿಯವರೆಗೆ ಚುನಾವಣೆ ಆಗಿರ್ಕಿಲ್ಲ. ಈ ವರ್ಷ ಅಂದರೆ ಮೊದಲನೇ ಚುನಾವಣೆ ಒಂದು, ಇದು ಒಂಬತ್ತನೇ ಬಾರಿ ಚುನಾವಣೆ, ಎರಡಾಗಿದಾವೆ. ಬಾಕಿಯು ಏಳು ಅವಿರೋಧವಾಗಿ ಆಯ್ಕೆದಾವ. ಜಿಲ್ಲೆಯ ಹಿರಿಯರ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಆಯ್ಕೆಯಾಗಿದೆ.
ಸರಿ, ಈ ಸಲ ರಾಮ್ ಲಕ್ಷ್ಮಣ್ ಅಲ್ರಿ, ಈ ಸಲ ರಾಮ್ ಲಕ್ಷ್ಮಣ್ ಟ್ರೆಂಡ್ ಒಂದಿತ್ತು, ಅದು ಅದ್ರ ಬಗ್ಗೆ ಹೇಳ್ರಿ.
ಏ ಬೇಡ ಮಾರಣ ಹಸುವಾಗಿದಾವ. ರಾಮ್ ಲಕ್ಷ್ಮಣ್ ಖಾಯಂ ಟ್ರೆಂಡ್ ಐತಿ, ಅದು ನೀವು ಒಮ್ಮೆ ಬಿಡ್ತೀರಿ, ಒಮ್ಮೆ ಹಿಡಿತೀರಿ. ನಿಮ್ಗೆ ಯಾವ ಬೇಕಾಗ ಜೋಡಿಸ್ಕೋತೀರಿ, ಯಾವ ಬೇಕಾಗ ಬಿಡ್ತೀರಿ. ರಾಮ್ ಲಕ್ಷ್ಮಣ್ ಟ್ರೆಂಡ್ ಮೊದಲಿಂದೂ ಐತಿ, ಹಿಂದೂ ಐತಿ, ಈಗೂ ಐತಿ, ಮುಂದೂ ಇರ್ತೈತಿ. ಎಲ್ಲೆಲ್ಲಿ ದಬ್ಬಾಳಿಕೆ, ಗುಂಡಾಗಿರಿ ಏನೇನು ಕಾರ್ಯಕ್ರಮ ಯಾರು ಹಾಕ್ರೆ ಅಲ್ಲಿಬ್ಬರು ಬಂದು ನಾವು ಇಬ್ಬರು ರಾಮ ಲಕ್ಷ್ಮಣ ಇನ್ನೂ ಅದಾರ ಒಂದು ಐದಾರು ಮಂದಿ, ಅವರೆಲ್ಲ ಕರ್ಕೊಂಡ್ ಬಂದು ನಿಲ್ತೀವಿ ನಾವು.
ಸರ್, ಯಾಕೆ ಇಷ್ಟು ದಿನ ಯಾಕೆ ಗೊತ್ತಾಗ್ಲಿಲ್ಲ?